ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಇಂಟ್ರೆಸ್ಟಿಂಗ್ ಮತ್ತು ತಿನ್ನಲು ಟೇಸ್ಟಿಯಾಗಿರುವ ಗೆಣಸಿನ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಗೆಣಸು, ಬೆಲ್ಲ, ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು, ಏಲಕ್ಕಿ ಪೌಡ್ರು, ಸ್ವಲ್ಪ ತುಪ್ಪ ಮತ್ತು ಎಣ್ಣೆ. ಇದು ತುಂಬ ರುಚಿಕರವಾದ ಮತ್ತು ಆರೋಗ್ಯಕರ ತಿನಿಸು. ಹಬ್ಬದ ವಿಶೇಷ ಸಂದರ್ಭದಲ್ಲಿ ಹಾಗೂ ತಯಾರಿಸುವ ಇದು ಅತ್ಯುತ್ತಮ ಆಹಾರ. ಇವಾಗ ಮೊದಲನೇದಾಗಿ ಬೆಲ್ಲವನ್ನು ಕಟ್ ಮಾಡಿ ಸಣ್ಣದಾಗಿ ಪೇಸ್ಟ್ ಮಾಡ್ತಾ ಒಂದು ಬಾಣಲಿ ತುಪ್ಪ ಹಾಕಿ ಅದಕ್ಕೆ ಕಟ್ ಮಾಡಿದ ಬೆಲ್ಲವನ್ನು ಹಾಕಿ ನೀಟಾಗಿ ಸಣ್ಣಾಗಿ ಕರಗುವವರೆಗೂ. ಅದೇ ರೀತಿ ಗೆಣಸನ್ನು ತಗೊಂಡು ಅದೇ ನೀರಲ್ಲಿ ಬೇಯಿಸ್ಕೊಂಡಿರ್ತಲ್ಲ ಅದೇ ಥರ ಅದನ್ನು ಸಣ್ಣಗೆ ಪೇಸ್ಟಾಗಿ ಯಾವುದೇ ಗಂಟುಗಳು ಉಳಿಯದೆ ಹಾಗೆ ಅದನ್ನು ಪೇಸ್ಟ್ ಮಾಡಿ ಅದೇ ಕಾದಿರೋ ಬೆಲ್ಲದಲ್ಲಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸಣ್ಣಾಗಿ ನೀಟಾಗಿ ಅದನ್ನು ಮ್ಯಾಶ್ ಮಾಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲ ಬೆಲ್ಲವನ್ನು ನೀಟಾಗಿ ಕದಡುತ್ತಾ ಹಾಗೆ ಸ್ವಲ್ಪ ನೀಟಾಗಿ ಸಣ್ಣದಾಗಿ ಯಾವುದೇ ಗಂಟುಗಳನ್ನು ಇಲ್ಲದೆ ನೀಟಾಗಿ ಕರಗಿಸಿ ಬೆಲ್ಲ ಮತ್ತು ಗೆಣಸಿನ ನೀಟಾಗಿ ಸರಿಯಾಗಿ ಹೊಂದಾಣಿಕೆ ಆಗುವವರೆಗೂ ಮಿಕ್ಸ್ ಮಾಡ್ತಾ ಅದನ್ನು ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಒಂದು 2 to 3 minutes ಹಾಗೆ ಅದನ್ನು ಯಾವುದೇ ಗಂಟುಗಳು ಇರದ ಹಾಗೆ ತಿರುಗಿಸಿ ಸ್ವಲ್ಪ ಅದಕ್ಕೆ ಏಲಕ್ಕಿ ಪೌಡ್ರನ್ನು ಸೇರಿಸಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಗೆ ಅದನ್ನು ಇನ್ನೊಂದು 2 ರೌಂಡ್ ಮಿಕ್ಸ್ ಮಾಡಿ. ಇವಾಗ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಅದಕ್ಕೆ ಎಣ್ಣೆ ಮತ್ತು ನೀರನ್ನು ಹಾಕಿ ನೀಟಾಗಿ ಕದಡಿ ಅದನ್ನು ಚಪಾತಿ ಹಿಟ್ಟಿನ ಹಾಗೆ ಮೃದುವಾಗಿ ಕಲಸಿ ಮೃದುವಾಗಿ ಕಲಸ್ಕೊಳ್ಳಬೇಕು. ಬನ್ನಿ, ಹಾಗೆ ಮುಂದೆ ನಾನು ಹೇಗೆ ತೋರಿಸ್ತೇನೆ ಹಾಗೆ ನೋಡ್ತಾ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾಯಿದ್ರೆ ತುಂಬ ಈಸಿಯಾಗಿ ಬರುತ್ತೆ. ಹಿಟ್ಟನ್ನು ಈ ಪ್ರಮಾಣದಲ್ಲಿ ಮೃದುವಾಗಿ ಕಲಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು 2ರಿಂದ 5 ನಿಮಿಷ ಇಟ್ಟರೆ ಅದು ಹಿಟ್ಟು ತುಂಬ ಮೃದುವಾಗಿ ಮತ್ತು ಅದು ತುಂಬ ಚಪಾತಿ ಥರ ಹಾಗೆ ಅದರಲ್ಲಿ ಹೂಣಗೆ ಇಟ್ಟು ಮಾಡಿದರೆ ಹೋಳಿಗೆ ಥರ ಈಸಿಯಾಗಿ ನಾವು ಮಾಡ್ಬೋದು.
ನೋಡಿದ್ರಲ್ಲ, ಇದೇ ರೀತಿ ಚಪಾತಿ ಹಿಟ್ಟಿನ ಹಾಗೆ ರೌಂಡಾಗಿ ಅದನ್ನು ಉದ್ಕೊಂಡು ಅದನ್ನು ನೀಟಾಗಿ ತವೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನೇ ಚಪಾತಿ ರೀತಿಯಲ್ಲಿ ಮಿದುವಾಗಿ ಬೇಯಿಸ್ಕೊಂಡ್ರೆ ನಾವು ಗೆಣಸಿನ ಹೋಳಿಗೆ ರೆಡಿ. ತಿನ್ನಲು ಸವಿಯಲು ತುಂಬ ರುಚಿಕರವಾಗಿರುತ್ತೆ. ಒಂದು ಸರಿ ನೀವು ಮಾಡಿ ರುಚಿಯನ್ನು ಆನಂದಿಸಿ. ಈಗ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನಮ್ಮಲ್ಲಿ ಹಿಟ್ಟಿದೆ, ಮತ್ತು ಅದನ್ನೇ ಅದೇ ಥರ ಸೇಮ್ ಮಾಡಿ ಚಪಾತಿ ಥರ ಲಟ್ಟಿಸ್ಕೊಂಡು ಮತ್ತೆ ಮಾಡ್ತಾಯಿದ್ದೀವಿ. ಬನ್ನಿ ನೋಡ್ತಾ.
ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನಮಗೆ ಇರಲಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ.